ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ಶಂಕರ್ ಅವರ ಮಾತು ಕೇಳಿದ ಮೇಲೆ ಕಲ್ಲಿನಂತೆ ಕುಳಿತು ಬಿಟ್ಟಿದ್ದಳು ಇಂಚರ. ಅವಳ ಮೈಂಡ್ ಪೂರಾ ಬ್ಲ್ಯಾಂಕ್ ಆಗಿಬಿಟ್ಟಿತ್ತು. ಸುಮಾರು ಹೊತ್ತು ಹಾಗೆ ಕುಳಿತ ನಂತರ ಒಂದು ನಿರ್ಧಾರಕ್ಕೆ ಬಂದು ಕುಳಿತಲ್ಲಿಂದ ಎದ್ದು ನಿಂತಳು. ಇನ್ನು ಅವಳನ್ನೇ ನೋಡುತ್ತಾ ಆತಂಕದಲ್ಲಿ ನಿಂತಿದ್ದವರಿಗೆ, ನನ್ನ ಅಂದರೆ ನನ್ನ ಅಜ್ಜಿ ದೇವಸ್ಥಾನದ ಮೆಟ್ಲಿಂದ ಬಿದ್ದು ಅವ್ರ ತಲೆಗೆ ಪೆಟ್ಟಾಗಿ ತುಂಬ ಸೀರಿಯಸ್ ಆಗಿದೆ. ಅವ್ರು ಅವ್ರು ನನ್ನ ಹೆಸರನ್ನೇ ಕನ್ವರ್ಸ್ತಾ ಸಾವು ಬದುಕಿನ ನಡುವೆ ಹೋರಾಡ್ತಿದ್ದಾರೆ. ನಾನು ಹೋದರೆ ನನ್ನ ಅಜ್ಜಿ ಉಳಿಯೋ ಚಾನ್ಸಸ್ ಇದೆ ಅಂತ ಡಾಕ್ಟರ್ ಹೇಳಿದ್ದಾರೆ. ಅದಕ್ಕೆ ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ ಎಂದು ವಿವರಿಸಿದಳು. ಅವಳ ಮಾತು ಕೇಳಿ ಇಡೀ ಟೀಮ್ಗೆ ಆಘಾತವಾಯಿತು. ಎಲ್ಲರಿಗೂ ಗೊತ್ತು, ಇಂಚರ ಇಲ್ಲದೆ ತೆಲಂಗಾಣ ಟೀಮ್ ಮೇಲೆ ಗೆಲ್ಲೋಕೆ ಸಾಧ್ಯನೇ ಇಲ್ಲ ಅನ್ನೋದು. ಆಗ ಶಿಲ್ಪ, ಇಂಚರ, ನಿನ್ನ ಸಿಚುವೇಶನ್ ನನಗೆ ಅರ್ಥ ಆಗುತ್ತೆ. ಆದರೆ ನೀನಿಲ್ಲ ಅಂದರೆ ಇಲ್ಲಿ ನಾವೆಲ್ಲ ಏನು ಮಾಡೋದು? ಅದು ಅಲ್ಲದೆ ಈ ಟೂರ್ನಮೆಂಟ್ನಲ್ಲಿ ಗೆಲ್ಲಬೇಕು ಅನ್ನೋದು ನಮ್ಮೆಲ್ಲರ ಕನಸು. ಬರೀ ನಮ್ಮ ಕನಸಲ್ಲ, ಕೋಟ್ಯಾಂತರ ಕನ್ನಡಿಗರು ನಮ್ಮ ಗೆಲುವಿನ ನಿರೀಕ್ಷೆಯಲ್ಲಿ ಇದ್ದಾರೆ. ಈ ಟೈಮ್ನಲ್ಲಿ ಮುಖ್ಯವಾಗಿ ನೀನೇ ಇಲ್ಲ ಅಂದರೆ ನಾವು ಇಷ್ಟು ದಿನ ಕಷ್ಟಪಟ್ಟಿದ್ದೆಲ್ಲ ವೇಸ್ಟ್ ಆಗುತ್ತೆ ಇಂಚರ ಎಂದು ಬೇಸರದಲ್ಲಿ ಹೇಳಿದಳು. ಇಂಚರ, ಇವತ್ತು ನಿನ್ನ ಗೇಮ್ ನೋಡೋಕೆಂತಲೇ ಎಷ್ಟು ಜನ ಬರ್ತಾರೆ ಗೊತ್ತಾ? ನೀನು ಯಾರು ಅಂತಲೇ ಗೊತ್ತಿಲ್ಲದೆ ಇರೋ ಎಷ್ಟು ಜನರ ಹೃದಯದಲ್ಲಿ ನಿನಗೆ ಜಾಗ ಕೊಟ್ಟಿದ್ದಾರೆ ಗೊತ್ತಾ? ಈ ಟೂರ್ನಮೆಂಟಲ್ಲಿ ಕರ್ನಾಟಕ ಟೀಮ್ ಗೆಲ್ಲುತ್ತೆ ಅಂತ ಎಷ್ಟು ಜನ ನಿರೀಕ್ಷೆ ಇಟ್ಕೊಂಡಿದ್ದಾರೆ ಗೊತ್ತಾ? ಇಷ್ಟೆಲ್ಲ ಬಿಟ್ಟು ಹೋಗ್ತೀಯಾ ಇಂಚರ? ಮೊದಲೇ ಅಜ್ಜಿ ಅಂತ ಹೇಳ್ತಾ ಇದೀಯ, ಈಗ ನೀನು ಹೋಗಿ ಅವ್ರು ಬದುಕಿದರೂ ಇನ್ನು ಎಷ್ಟು ವರ್ಷ ಬದುಕ್ತಾರೆ ಹೇಳು? ಅಬ್ಬಬ್ಬ ಅಂದರೆ ನಾಲ್ಕೈದು ವರ್ಷ ಅಥವಾ ಇನ್ನೊಂದೆರಡು ವರ್ಷ ಹೆಚ್ಚಿಗೆ ಬದುಕ್ತಾರಷ್ಟೆ. ಆದರೆ ಈಗ ಈ ನಮ್ಮ ಗೆಲುವು ನಾವು ಸತ್ತ ಮೇಲೂ ಇರುತ್ತೆ. ಎಷ್ಟೋ ಜನರಿಗೆ ನಾವು ಸ್ಫೂರ್ತಿ ಆಗ್ತೀವಿ ಗೊತ್ತಾ? ಅದರಿಂದ ಎಷ್ಟು ಜನಗಳ ಜೀವನ ಬದಲಾಗುತ್ತೆ ಗೊತ್ತಾ? ಇಷ್ಟೆಲ್ಲ ಬಿಟ್ಟು ಹೋಗ್ತೀಯಾ ಇಂಚರ ಎಂದು ಕಾವ್ಯ ಸಹ ಹೇಳಿದಳು.
ಅವಳ ಮಾತು ಕೇಳಿದ ಇಂಚರಾಗೆ ಆ ನೋವಿನಲ್ಲೂ ಸಣ್ಣದಾಗಿ ನಕ್ಕು, ಹೌದು ಕಾವ್ಯ, ನೀನು ಹೇಳಿದ್ದೆಲ್ಲ ಸರಿ, ಅದನ್ನು ನಾನು ಒಪ್ಕೋತೀನಿ. ಬಟ್ ಇಷ್ಟು ಜನರ ಪ್ರೀತಿ ಸಿಗೋಕೆ ಕಾರಣ ನನ್ನ ಅನು. ನಾನಿವತ್ತು ನಿಮ್ಮ ಮುಂದೆ ನಿಲ್ಲೋಕ್ಕೂ ಕಾರಣ ನನ್ನ ಅನು. ಯಾರೂ ಇಲ್ದಾಗ ನಾನಿದ್ದೀನಿ ಅಂತ ಧೈರ್ಯ ಕೊಡೋದು ನನ್ನ ಅನು. ನನ್ನ ಚಿಕ್ಕ ಪಾಪುಯಿಂದಲೂ ಕೈತುತ್ತು ಕೊಟ್ಟು ಹೆತ್ತ ತಾಯಿಗಿಂತಲೂ ಚೆನ್ನಾಗಿ ನೋಡ್ಕೊಂಡಿರೋದು ನನ್ನ ಅನು. ಅವಳು ನನಗೆ ನನ್ನ ಅಮ್ಮನಿಗಿಂತಲೂ ಹೆಚ್ಚು. ನಾನು ಯಾರಿಗೂ ಬೇಡವಾದಾಗ ನನ್ನ ಸಾಕಿ ದೊಡ್ಡವಳನ್ನಾಗಿ ಮಾಡಲಿಲ್ಲ ಅಂದರೆ ನಿಮ್ಮ ಮುಂದೆ ಈ ಇಂಚರ ಇರ್ತಿರಲಿಲ್ಲ ಎಂದು ಹೇಳಿ, ಕಾವ್ಯ, ನೀನು ಇನ್ನೊಂದು ವಿಷಯ ಹೇಳಿದೆ ಅಲ್ವಾ, ನಾಲ್ಕೈದು ವರ್ಷದಲ್ಲಿ ಸಾಯೋ ಅಜ್ಜಿಗೋಸ್ಕರ ಇದೆಲ್ಲ ಬಿಟ್ಟು ಹೋಗಬೇಕಾ ಅಂತ. ನಾನು ಹೋದರೆ ನಾಲ್ಕೈದು ವರ್ಷ ಬೇಡ, ಬರೀ ನಾಲ್ಕೈದು ದಿನ ಬದುಕ್ತಾಳೆ ಅಂದರೂ ಸಾಕು, ನಾನು ಎಲ್ಲವನ್ನು ಬಿಟ್ಟು ಹೋಗೋಕೆ ರೆಡಿ. ಹಾಗಂತ ನಾನು ನಂಬಿದವರಿಗೆ, ನಮ್ಮ ಮೇಲೆ ಪ್ರೀತಿ ಇಟ್ಕೊಂಡಿರುವ ಜನರ ಪ್ರೀತಿಗೆ ಅವಮಾನ ಮಾಡಿ ಹೋಗೋ ಉದ್ದೇಶ ನನಗಿಲ್ಲ. ಅವ್ರ ಪ್ರೀತಿ ನಂಬಿಕೆನ ಉಳಿಸ್ಕೊಳ್ಳೋಕೆ ನೀವುಗಳಿದ್ದೀರ. ಮನಸ್ಸು ಮಾಡಿದರೆ ಯಾವುದೂ ಕಷ್ಟ ಅಲ್ಲ. ಈ ಇಂಚರ ಇಲ್ಲದಿದ್ದರೂ ಗೆಲ್ಲಬಹುದು. ಬಟ್ ಅಲ್ಲಿ ನಾನು ಹೋಗಲಿಲ್ಲ ಅಂದರೆ ನಾನು ಪ್ರೀತಿಸೋ ಜೀವ ಹೋಗುತ್ತೆ ಎಂದು ಹೇಳಿ ಎಲ್ಲರಿಗೂ ಕೈ ಮುಗಿದು, ಪ್ಲೀಸ್ ಯಾರೂ ಬೇಜಾರಾಗಬೇಡಿ, ಧೈರ್ಯ ಕಳ್ಕೋಬೇಡಿ, ನಾವು ಆಗಲೇ ಡಿಸ್ಕಸ್ ಮಾಡಿದ ರೀತಿಯಲ್ಲಿಯೇ ಆಡಿ, ಗೆಲುವು ಖಂಡಿತ ನಮಗೆ ಸಿಗುತ್ತೆ ಎಂದು ಶರಣ್ಯ ಮತ್ತು ಶಿಲ್ಪ ಬಳಿ ಹೋಗಿ, ಶರಣ್ಯ, ಈಗ ಮತ್ತೆ ನೀನೇ ಕ್ಯಾಪ್ಟನ್ ಆಗಬೇಕು. ಹಿಂದೆ ನೀನು ಏನೇನು ತಪ್ಪುಗಳನ್ನು ಮಾಡಿದ್ದೆ ಅನ್ನೋದನ್ನೆಲ್ಲ ನಾನು ನಿನಗೆ ಹೇಳಿದ್ದೀನಿ. ಸೊ ಅದನ್ನೆಲ್ಲ ತಿದ್ದಿಕೊಂಡು ಕೋಚ್ ಕೊಡೋ ಗೈಡೆನ್ಸ್ನ ಫಾಲೋ ಮಾಡಿಕೊಂಡು ಈ ಬಾರಿ ಚೆನ್ನಾಗಾಡು, ನಿನ್ನ ಸಹಾಯಕ್ಕೆ ಶಿಲ್ಪ ಸಹ ಇರ್ತಾಳೆ ಎಂದು ಹೇಳಿ ವಿವಾನ್ ಬಳಿ ಬರುತ್ತಾಳೆ. ಅವಳು ವಾಪಸ್ ಹೋಗ್ತೀನಿ ಅಂದಾಗಿನಿಂದ ವಿವಾನ್ಗೆ ತಾವು ಗೆಲ್ಲಲು ಸಾಧ್ಯ ಇಲ್ಲ ಅನ್ನಿಸೋಕೆ ಶುರುವಾಗಿ ಏನೊಂದು ಮಾತಾಡದೆ ಸುಮ್ಮನೆ ನಿಂತಿದ್ದ. ಇಂಥ ಸಂದರ್ಭದಲ್ಲಿ ಯಾವ ಕಡೆ ಮಾತಾಡಬೇಕು ಅನ್ನೋದು ಅವನಿಗೂ ಗೊತ್ತಾಗುತ್ತಿರಲಿಲ್ಲ. ಸಾರಿ ಕೋಚ್, ನೀವಿಟ್ಟ ನಂಬಿಕೆನ ಉಳಿಸ್ಕೊಳ್ಳೋಕೆ ನನಗಾಗ್ತಿಲ್ಲ. ನಮ್ಮ ಟೀಮ್ನಲ್ಲಿ ಇರೋರು ಯಾರೂ ವೀಕಾಗಿ ಆಡಲ್ಲ, ಎಲ್ಲರೂ ಚೆನ್ನಾಗಿ ಆಡೋರೆ. ಬಟ್ ಅವರಿಗೆ ಗೈಡ್ ಮಾಡೋರೊಬ್ಬರು ಇರಬೇಕಷ್ಟೆ. ಸೊ ಆ ಕೆಲಸನ ನೀವೇ ಮಾಡಿ ಗೆಲ್ಲಿಸಿ. ಒಂದು ವೇಳೆ ನನ್ನ ಅನುಗೆ ಏನೂ ಆಗದೆ ಹುಷಾರಾದರೆ ಖಂಡಿತ ಫೈನಲ್ ಮ್ಯಾಚ್ ಆಡೋಕೆ ಬರ್ತೀನಿ. ಅದು ಆಗಬೇಕು ಅಂದರೆ ಇವತ್ತಿನ ಮ್ಯಾಚ್ ಗೆಲ್ಲಬೇಕು. ನನಗೆ ನಂಬಿಕೆ ಇದೆ ನಾವು ಗೆದ್ದೇ ಗೆಲ್ತೀವಿ ಅಂತ ಎಂದು ಹೇಳಿ, ನನಗೆ ಟೈಮ್ ಆಯಿತು, ನಾನು ಹೋಗ್ತೀನಿ ಎಂದು ಹೇಳಿ ಹೋಗುತ್ತಿರುವವಳ ಕೈ ಹಿಡಿದುಕೊಂಡಿದ್ದ ವಿವಾನ್.
ಆಗ ಪ್ರಶ್ನಾರ್ಥಕವಾಗಿ ವಿವಾನ್ ಕಡೆ ನೋಡಿದಳು. ಹೋಗಲೇಬೇಕಾ ಇಂಚರ ಎಂದು ಬೇಸರದಲ್ಲಿ ಕೇಳಿದ್ದ. ಆಗ ಇಂಚರ, ನನ್ನ ಜಾಗದಲ್ಲಿ ನೀವಿದ್ದು ನನ್ನ ಅನು ಜಾಗದಲ್ಲಿ ನಿಮ್ಮಪ್ಪ ಇದ್ದಿದ್ರೆ ಏನು ಮಾಡ್ತಾಯಿದ್ರಿ ಅಂತ ಹೇಳಿ, ನಾನು ಅದನ್ನೇ ಮಾಡ್ತೀನಿ ಎಂದು ಕೇಳಿದ ಮರುಕ್ಷಣವೇ ಅವಳ ಕೈ ಬಿಟ್ಟಿದ್ದ ವಿವಾನ್. ಅಪ್ಪನಿಗೋಸ್ಕರ ತನ್ನ ಜೀವನವನ್ನೇ ಬಿಟ್ಟುಕೊಡಲು ಸಿದ್ಧವಾಗಿರುವವನಿಗೆ ಈ ಪ್ರಶ್ನೆ ಕೇಳಿದರೆ ಏನು ಹೇಳುತ್ತಾನೆ? ಅವನು ತನ್ನ ಕೈ ಬಿಟ್ಟಾಗಲೇ ಅವನ ನಿರ್ಧಾರ ಇಂಚರಾಗೆ ಅರ್ಥ ಆಗಿತ್ತು. ಮರುಕ್ಷಣವೇ ಅಲ್ಲಿಂದ ಹೊರಟಳು. ಅಕಾಡೆಮಿಯಿಂದ ಹೊರಗೆ ಬಂದ ಇಂಚರ ಬೆಂಗಳೂರಿಗೆ ಬರುವ ಮುಂದಿನ ಫ್ಲೈಟ್ಗೆ ಟಿಕೆಟ್ ಬುಕ್ ಮಾಡಿ ಏರ್ಪೋರ್ಟ್ ಕಡೆ ಹೊರಟಳು. ಫ್ಲೈಟ್ ಹತ್ತಿ ಕುಳಿತವಳ ನೆನಪುಗಳು ಚಿಕ್ಕ ವಯಸ್ಸಿನಿಂದ ಇಲ್ಲಿಯವರೆಗೂ ತನ್ನ ಅಜ್ಜಿಯ ಜೊತೆ ಕಳೆದ ಸುಂದರ ದಿನಗಳ ಕಡೆ ಸಾಗಿತ್ತು. ಅನಸೂಯಮ್ಮನವರಿಗೆ ಸೀರಿಯಸ್ ಆಗಿದೆ ಎಂದು ತಿಳಿದ ಕೂಡಲೇ ಡೆಲ್ಲಿಯಲ್ಲಿ ಇದ್ದ ಇಂಚರ ಸಾಯಂಕಾಲ ನಡೆಯುವ ಸೆಮಿ ಫೈನಲ್ ಮ್ಯಾಚ್ ಇದ್ದರೂ ಸಹ ಎಲ್ಲವನ್ನೂ ಬಿಟ್ಟು ಆ ಕೂಡಲೇ ಬೆಂಗಳೂರಿಗೆ ಹೊರಟು ಬಂದಿದ್ದಳು. ತನ್ನ ಅಜ್ಜಿಯನ್ನು ನೋಡಲು ಹಾಸ್ಪಿಟಲ್ಗೆ ಓಡೋಡಿ ಬಂದ ಇಂಚರ ರಿಸೆಪ್ಷನಿಸ್ಟ್ ಬಳಿ ಎಮರ್ಜೆನ್ಸಿ ವಾರ್ಡ್ ಎಲ್ಲಿದೆ ಎಂದು ಕೇಳಿ ತಿಳಿದುಕೊಂಡು ಅಲ್ಲಿಗೆ ಬಂದಳು. ವಾರ್ಡಿನ ಹೊರಗೆ ಎಲ್ಲರೂ ದಿಕ್ಕು ತೋಚದವರಂತೆ ಕುಳಿತಿರುವುದನ್ನು ನೋಡಿದ ಇಂಚರ ಯಾರನ್ನೂ ಮಾತಾಡಿಸದೆ ಸೀದಾ ವಾರ್ಡೊಳಗೆ ನುಗ್ಗಿದವಳ ಕಾಲುಗಳು ಅನಸೂಯಮ್ಮನವರ ಸ್ಥಿತಿ ನೋಡಿ ಬಾಗಿಲಲ್ಲಿಯೇ ನಿಂತುಬಿಟ್ಟವು. ಅವರ ತಲೆಗೆ ಬ್ಯಾಂಡೇಜ್ ಮಾಡಲಾಗಿತ್ತು. ಉಸಿರಾಡಲು ಆಕ್ಸಿಜನ್ ಮಾಸ್ಕ್ ಹಾಕಲಾಗಿತ್ತು. ಕೈಯಿಗೆ ಡ್ರಿಪ್ಸ್ ಹಾಕಿದರೆ ಇನ್ನು ಸಣ್ಣ ಪುಟ್ಟ ಗಾಯಗಳಾಗಿದ್ದ ಕೈ ಕಾಲುಗಳಿಗೆ ಬ್ಯಾಂಡೇಜ್ ಮಾಡಲಾಗಿತ್ತು. ನಿರ್ಜೀವ ವಸ್ತುವಿನಂತೆ ಮಲಗಿದ್ದ ಅನಸೂಯಮ್ಮನವರನ್ನು ನೋಡಿ ಸಂಕಟವಾಯಿತು ಇಂಚರಾಗೆ. ನಿಧಾನವಾಗಿ ಅವರ ಬಳಿಗೆ ಬಂದ ಇಂಚರ ಅವರ ಕಾಲ ಕೆಳಗೆ ಕುಸಿದು ಕುಳಿತುಕೊಂಡಳು. ಅವರ ಪಾದವನ್ನು ತನ್ನ ಕಣ್ಣಿಗೆ ಒತ್ತಿಕೊಂಡು ಅಳೋದಕ್ಕೆ ಶುರುವಿಟ್ಟುಕೊಂಡಳು. ತಾನು ಊರಿಗೆ ಹೋದಾಗ ಮೊಮ್ಮಗಳು ಮನೆಗೆ ಬಂದಿದ್ದಾಳೆ ಎಂದು ಖುಷಿಯಿಂದ ಮನೆ ಪೂರ್ತಿ ಓಡಾಡಿಕೊಂಡು ಸಂಭ್ರಮಿಸುತ್ತಿದ್ದದ್ದು, ತನಗೆ ಇಷ್ಟವಾದ ಅಡುಗೆಯನ್ನು ತನ್ನ ಕೈಯಾರೆ ಮಾಡಿ ತುತ್ತು ಕೊಡುತ್ತಿದ್ದದ್ದು ಎಲ್ಲವೂ ನೆನಪಾಗಿತ್ತು ಇಂಚರಾಗೆ. ಇಂದು ಅದೇ ಅಜ್ಜಿ ಬೆಡ್ ಮೇಲೆ ಗೊಂಬೆಯಂತೆ ಸುಮ್ಮನೆ ಮಲಗಿರುವುದನ್ನು ಸಹಿಸಿಕೊಳ್ಳೋಕೆ ಆಗುತ್ತಿರಲಿಲ್ಲ ಅವಳಿಗೆ. ಸುಮಾರು ಅರ್ಧ ಗಂಟೆಯಾದರೂ ಅವರ ಕಾಲು ಬಿಟ್ಟು ಅಲುಗಾಡಲಿಲ್ಲ ಇಂಚರ. ಆಗ ಸಿದ್ದುನೇ ಅವಳ ಭುಜದ ಮೇಲೆ ಕೈ ಇಟ್ಟು ಎಚ್ಚರಿಸಿದ. ಆಗ ತಲೆ ಎತ್ತಿ ಅವನನ್ನು ನೋಡಿ ಮತ್ತೆ ತನ್ನ ಅನುವಿನ ಮುಖವನ್ನು ಒಮ್ಮೆ ನೋಡುತ್ತಾಳೆ.
ಅವರಲ್ಲಿ ಯಾವ ಬದಲಾವಣೆಯೂ ಆಗದೇ ಇರುವುದನ್ನು ನೋಡಿ ಮೇಲೆ ಎದ್ದು ಸಿದ್ದುವನ್ನು ಗಟ್ಟಿಯಾಗಿ ಅಪ್ಪಿಕೊಂಡು, ಸಿದ್ ನೋಡು ಸಿದ್, ನಾನು ಬಂದು ಎಷ್ಟೊತ್ತಾದರೂ ಅನು ಹೇಳ್ತಾನೆ ಇಲ್ಲ, ಹೇಳು ಸಿದ್ ಅವಳಿಗೆ ನಾನು ಬಂದಿದ್ದೀನಿ ಅಂತ. ನೀನು ನೀನು ಹೇಳ್ದೆ ಅಲ್ವಾ ನಾನು ಬಂದರೆ ಅನು ಹುಷಾರಾಗ್ತಾಳೆ ಅಂತ, ಆದರೂ ಯಾಕೆ ಹೇಳ್ತಾ ಇಲ್ಲ ಎಂದು ಅಳುತ್ತಾ ಹೇಳಿ ಮತ್ತೆ ಅನಸೂಯಮ್ಮ ಅವರ ಬಳಿ ಬಂದು ಅವರ ಮುಖವನ್ನು ಬೊಗಸೆಯಲ್ಲಿ ಹಿಡಿದು, ಅನು ಎದ್ದೇಳೋನು, ನಾನು ಬಂದಿದ್ದೀನಿ ಹೇಳು ಅನು, ನೀನು ಬಂಗಾರಿ ಬಂದಿದ್ದೀನಿ ಕಣ್ಬಿಡು ಅನು, ಅಷ್ಟು ದೂರದಿಂದ ನೀನು ನೋಡೋಕೆ ಬಂದರು ನೀನು ನನ್ನ ಜೊತೆ ಮಾತಾಡಲಿಲ್ಲ ಅಂದರೆ ಅದು ನಿನಗೆ ಸರಿ ಅನಿಸುತ್ತಾ ಎಂದು ಕರುಳು ಕಿತ್ತು ಬರುವಂತೆ ಅತ್ತಳು. ಅಷ್ಟರಲ್ಲಿ ಡಾಕ್ಟರ್ ಒಳಗೆ ಬಂದಿದ್ದರು. ಅಳುತ್ತಿದ್ದ ಇಂಚರಾಳನ್ನು ನೋಡಿ, ಅವ್ರು ಕನ್ವರ್ಸ್ತಿದ್ದಿದ್ದು ಇವರೇ ಸರಿನಾ ಎಂದು ಕನ್ಫರ್ಮ್ ಮಾಡಿಕೊಳ್ಳುವಂತೆ ಸಿದ್ದುವನ್ನು ಕೇಳಿದರು. ಆಗ ಹೌದು ಎನ್ನುವಂತೆ ತಲೆಯಾಡಿಸಿದ. ಆಗ ಡಾಕ್ಟರ್ ಇಂಚರಾಳನ್ನು ಸೈಡಿಗೆ ಬರುವಂತೆ ಹೇಳಿ ಅನಸೂಯಮ್ಮನವರನ್ನು ಪರೀಕ್ಷಿಸಿದರು. ಆದರೆ ಅವರಲ್ಲಿ ಯಾವುದೇ ವ್ಯತ್ಯಾಸ ಕಾಣದಿದ್ದಾಗ, ನೋಡಿ, ಒಬ್ಬ ವ್ಯಕ್ತಿ ಸಾಯುವ ಸಂದರ್ಭದಲ್ಲಿ ಅಥವಾ ತಾವು ಸತ್ತೇ ಹೋಗ್ತೀವಿ ಅಂತ ಅನ್ನಿಸಿದಾಗ ತಮಗೆ ಇಷ್ಟಪಡುವವರ ಜೊತೆ ಕೊನೆಯದಾಗಿ ಮಾತಾಡಬೇಕು, ಅವರ ಮುಖ ನೋಡಬೇಕು ಅನ್ನಿಸಿದಾಗ ತಮ್ಮ ಜೀವವನ್ನು ಗಟ್ಟಿಯಾಗಿ ಹಿಡಿದುಕೊಂಡಿರುತ್ತಾರೆ. ಇನ್ನು ಕೆಲವರು ಅವರ ಇಷ್ಟದವರಿಗೋಸ್ಕರ ಬದುಕಬೇಕು ಅನ್ನುವ ಛಲ ಹುಟ್ಟಿದಾಗ ಸಾವನ್ನೇ ಗೆದ್ದು ಬಂದಿರುವ ಉದಾಹರಣೆ ತುಂಬ ಇದೆ. ಇದೇ ಕಾರಣಕ್ಕೆ ಇವರಿಗೆ ಇಷ್ಟವಾದವರನ್ನು ಬರಲು ಹೇಳಿ ಆಗ ಏನಾದರೂ ದೇಹದಲ್ಲಿ ಚಲನೆಯಾಗಬಹುದೇನೋ ಎಂಬ ಕಾರಣಕ್ಕೆ ಇವರನ್ನು ಕರೆಸಿದ್ದು. ಬಟ್ ಇವರ ದೇಹದಲ್ಲಿ ಯಾವುದೇ ವ್ಯತ್ಯಾಸ ಕಾಣಿಸುತ್ತಿಲ್ಲ. ನನಗನ್ಸೋ ಪ್ರಕಾರ ಇವರು ಬದುಕೋದು ಡೌಟ್. ಸೊ ಕೊನೆ ಬಾರಿ ಇವ್ರ ಮುಖ ನೋಡಬೇಕು ಎಂದುಕೊಳ್ಳೋರು ಯಾರಾದರೂ ಇದ್ದರೆ ಕರೆಸಿಬಿಡಿ ಎಂದು ಡಾಕ್ಟರ್ ಹೇಳುತ್ತಿರುವ ಹಾಗೆ, ನೋ, ಇಲ್ಲ, ನನಗೇನೂ ಆಗಲ್ಲ, ನೀವು ಏನೇನೋ ಹೇಳಬೇಡಿ, ಅವಳು ಬದುಕ್ತಾಳೆ, ನನಗೋಸ್ಕರ ಬದುಕ್ತಾಳೆ, ಅವಳು ಅವಳು ನನ್ನ ನನ್ನ ಅವಳು ನನಗೆ ಪ್ರಾಮಿಸ್ ಮಾಡಿದ್ದಾಳೆ, ನನ್ನ ಮದುವೆ ನೋಡಿ ನನ್ನ ಮಗುವನ್ನು ಆಡಿಸೋವರೆಗೂ ನಿನ್ನ ಜೊತೆಲೇ ಇರ್ತೀನಿ ಅಂತ. ಹೀಗಿರಬೇಕಾದ್ರೆ ಅವಳು ಪ್ರಾಮಿಸ್ನ ಮರೆತು ನನ್ನ ಬಿಟ್ಟು ಹೋಗ್ತಾಳಾ ಎಂದು ಆವೇಶದಲ್ಲಿ ಹೇಳಿ ತನ್ನ ಅನುವಿನ ಕೈಯನ್ನು ಹಿಡಿದುಕೊಂಡಿದ್ದಳು. ತನ್ನ ಪ್ರೀತಿಯ ಅನು ತನ್ನನ್ನು ಬಿಟ್ಟು ಹೋಗುತ್ತಾಳೆ ಎನ್ನುವುದನ್ನು ಕನಸಿನಲ್ಲಿಯೂ ಊಹಿಸಿಕೊಳ್ಳಲು ಆಗುತ್ತಿರಲಿಲ್ಲ ಅವಳಿಗೆ.
ಇಂಚರಾಳ ಸ್ಥಿತಿಯನ್ನು ಬಾಗಿಲಲ್ಲಿ ನಿಂತು ನೋಡುತ್ತಿದ್ದ ಮನೆಯವರೆಲ್ಲರಿಗೂ ಸಂಕಟದಿಂದ ಗಂಟಲು ನಲುಗುತ್ತಿತ್ತು. ಇಷ್ಟು ದಿನ ಮಗಳ ಮೇಲೆ ಕೋಪ ಮಾಡಿಕೊಂಡಿದ್ದ ಶಂಕರವರಿಗೂ ಮಗಳ ಸ್ಥಿತಿ ನೋಡಿ ಹೇಳತೀರದ ಸಂಕಟವಾಗಿತ್ತು. ಇಂಚರ ಪ್ಲೀಸ್ ಸಮಾಧಾನ ಮಾಡ್ಕೋ, ಅಜ್ಜಿ ಆಯಸ್ ಇದ್ದಿದ್ದೇ ಇಷ್ಟು ಅಂತ ಕಾಣುತ್ತೆ, ನೀನೀಗ ಎಷ್ಟಾದರೂ ಅಷ್ಟೇ ಎಂದು ಅವಳನ್ನು ಸಮಾಧಾನ ಮಾಡುವ ಹಾಗೆ ಹೇಳುತ್ತಾನೆ ಸಿದ್ದು. ಆಗ ಕೋಪಗೊಂಡ ಇಂಚರ, ಎಲ್ಲರೂ ಸುಮ್ಮನೆ ಹೋದರೆ ಸರಿ, ಈಗ ಪದೇ ಪದೇ ಅನು ಸಾಯ್ತಾಳೆ ಅನ್ನೋ ಹಾಗೆ ಮಾತಾಡಬೇಡಿ. ಆ ಡಾಕ್ಟರ್ಗೇನೋ ಬುದ್ಧಿ ಇಲ್ಲ, ಆದರೆ ನೀನು ನೀನು ಹಾಗೆ ಹೇಳ್ತೀಯ. ಅನುಗೆ ಈ ಥರ ಆಗಿದೆ ಅಂತ ರಾತ್ರಿನೇ ಹೇಳೋದಕ್ಕೆ ಏನಾಗಿತ್ತು ನಿಮಗೆಲ್ಲ? ಯಾಕೆ ಮನೆ ಬಿಟ್ಟು ಹೋದೆ ಅಂದ ಮಾತ್ರಕ್ಕೆ ನಾನೇನು ಸತ್ತೋಗಿದ್ದೀನಿ ಅಂದ್ಕೊಂಡ್ರಾ? ಹೋಗಿ ಎಲ್ಲ ಇಲ್ಲಿಂದ ಹೊರಟೋಗಿ, ನನಗೆ ಯಾರೂ ಬೇಡ, ನನ್ನ ಅನು ಅಷ್ಟೇ ಸಾಕು ನನಗೆ. ಯಾರೂ ಇಲ್ದಾಗ ನನ್ನ ಜೊತೆ ಇದ್ದಿದ್ದು ಅನುನೇ, ಇನ್ನು ಮುಂದೆ ನನ್ನ ಜೊತೆ ಇರೋದು ಅನುನೇ ಎಂದು ಆವೇಶದಲ್ಲಿ ಸು ಸಿದ್ದುಗೆ ಬೈದು ಅನಸೂಯಮ್ಮನವರ ಎದೆಯ ಮೇಲೆ ತಲೆ ಇಟ್ಟು ಅವರನ್ನು ತಬ್ಬಿಕೊಂಡಳು. ಅನು, ನೀನು ಎದ್ದೇಳನು, ಇವ್ರು ಯಾರು ನಮಗೆ ಬೇಡ, ಇವ್ರಿಗೆ ಯಾರೂ ಸರಿ ಇಲ್ಲ, ಏನೇನೋ ಹೇಳಿ ನನಗೆ ಭಯ ಪಡಿಸ್ತಾರೆ. ನೀನು ಎದ್ದೇಳು ಅನು, ನನಗೆ ಕೊಟ್ಟಿರೋ ಮಾತನ್ನ ನೀನು ಉಳಿಸ್ಕೋಬೇಕನು, ಇವ್ರ ಥರ ನನಗೆ ನೀನು ಮೋಸ ಮಾಡಬೇಡ, ಎದ್ದೇಳು ಅನು. ಬಂಗಾರಿ, ನೀನು ಅಳಬೇಡ, ನೀನು ಅಳೋದನ್ನು ನನಗೆ ಸಹಿಸೋಕ್ಕಾಗಲ್ಲ ಅಂತ ಯಾವಾಗಲೂ ಹೇಳ್ತಿದ್ಯಲ್ಲ, ಈಗ ನೋಡು ನನಗೆ ಎಷ್ಟು ಅಳ್ತಾ ಇದ್ದೀನಿ. ಈಗಲೂ ನನಗೆ ಅಳಬೇಡ, ನನಗೇನೂ ಆಗಿಲ್ಲ, ನಾನು ಚೆನ್ನಾಗಿದ್ದೀನಿ ಬಂಗಾರಿ ಅಂತ ಹೇಳು ಅನು. ನೀನು ಬಂಗಾರಿ ಅಂತ ಕರೆಯೋದು ನನಗೆ ತುಂಬ ಇಷ್ಟ, ಒಂದೇ ಒಂದು ಸಾರಿ ಹಾಗೆ ಕರಿಯನು ಪ್ಲೀಸ್
ಎಂದು ಒಂದೇ ಸಮನೆ ಅವರ ಎದೆ ಮೇಲೆ ಮಲಗಿ ಅಳುತ್ತಲೇ ಇರುತ್ತಾಳೆ ಇಂಚರ. ಮುಂದುವರಿಯುವುದು.